ನಾನು ನನ್ನ ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ. ನಾನು ಓದುವುದರಲ್ಲಿ ಬಹಳ ಫಾಸ್ಟ್ ಇದ್ದೆ. ನನ್ನ ವಿದ್ಯಾಭ್ಯಾಸ ಮುಗಿದ ನಂತರ ನಾನು ಕೆಲಸ ಹುಡುಕಲು ಪ್ರಾರಂಭಿಸಿದೆ. ಅಷ್ಟೇ ಬೇಗ ನನಗೊಂದು ಪಟ್ಟಣದಲ್ಲಿ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಅದೇ ಪಟ್ಟಣದಲ್ಲಿ ನನ್ನ ದೂರದ ಸಂಬಂಧಿಕರೊಬ್ಬರು ಇದ್ದರು. ಅವರು ನಮಗೆ ದೂರದ ಸಂಬಂಧದಲ್ಲಿ ನಮ್ಮ ತಾಯಿಗೆ ಅಣ್ಣನಾಗಿದ್ದರು. ಅವರ ಹೆಸರು ಅನಿಲ್. ನಾನು ಅವರಿಗೆ ಮಾವ ಎಂದು ಕರೆಯುತ್ತಿದ್ದೆ. ನಮ್ಮ ತಾಯಿ ನನಗೆ ಅವರ ಮನೆಯಲ್ಲಿ ಇರಲು ಹೇಳಿದ್ದರು. ಅದಕ್ಕೆ ನಾನು ಒಪ್ಪಿಕೊಂಡೆ. ನನ್ನ ಮಾವನಿಗೆ ಮಕ್ಕಳು ಇರಲಿಲ್ಲ. ಅವರಿಗೆ ಮದುವೆಯಾಗಿ 5 ವರ್ಷಗಳು ಕಳೆದಿತ್ತು. ನಮ್ಮ ಅತ್ತೆ ನೋಡಲು ಬಹಳ ಸುಂದರವಾಗಿದ್ದರು. ನನಗೆ 20 ವರ್ಷದ ವಯಸ್ಸಿನಲ್ಲೇ ಒಂದು ಒಳ್ಳೆಯ ಕೆಲಸ ಸಿಕ್ಕಿತ್ತು. ಇದರಿಂದ ನಮ್ಮ ತಾಯಿಯ ಖುಷಿ ಹೇಳುತ್ತೀರದಲ್ಲ. ನನ್ನ ಮಾವ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಅವರು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ತಿಂಡಿ ತಿಂದು ಕೆಲಸಕ್ಕೆ ಹೋದರೆಂದರೆ ಅವರು ಮನೆಗೆ ಮರಳುವುದು ಸಂಜೆಯಾಗುತ್ತಿತ್ತು. ಅವರಿಗೆ ಮನೆಯ ಖರ್ಚು ನಿಭಾಯಿಸಲು ಬಹಳ ಕಷ್ಟವಾಗುತ್ತಿತ್ತು. ಅಂಥ ಸಮಯದಲ್ಲಿ ನನಗೊಂದು ಒಳ್ಳೆಯ ಕೆಲಸ ಸಿಕ್ಕಿದ್ದು ಅವರಿಗೂ ಖುಷಿ ತಂದಿತ್ತು. ಅಣ್ಣ, ನಾನು ನನ್ನ ಮಗನನ್ನು ನಿನ್ನ ಬಳಿಗೆ ಕಳಿಸುತ್ತಿದ್ದೇನೆ, ಅವನಿಗೆ ಇರಲು ಒಂದು ಕೋಣೆಯನ್ನು ಕೊಡು, ಹಾಗೂ ಅವನನ್ನು ಚೆನ್ನಾಗಿ ನೋಡಿಕೋ ಎಂದು ನನ್ನ ತಾಯಿ ಮಾವನ ಹತ್ತಿರ ರಿಕ್ವೆಸ್ಟ್ ಮಾಡಿ ಕೇಳಿಕೊಂಡಿದ್ದಳು. ಅದಕ್ಕೆ ನನ್ನ ಮಾವ ನನ್ನ ತಾಯಿಗೆ ಹೇಳಿದ್ದರು, ನಿನ್ನ ಮಗನಿಗೆ ಕೋಣೆಯ ಅವಶ್ಯಕತೆ ಏನಿದೆ ತಂಗಿ, ಅವನು ನನ್ನ ಮನೆಯಲ್ಲಿ ಎಲ್ಲಿ ಬೇಕಾದರೂ ಇರಬಹುದು, ಇದು ಅವನ ಮನೆಯೂ ಕೂಡ ಎಂದಿದ್ದರು. ಅವನು ಇಲ್ಲೇ ಇರುತ್ತಾನೆ. ಅಣ್ಣನ ಈ ಉತ್ತರಕ್ಕೆ ನನ್ನ ಅಮ್ಮ ಓಕೆ ಎಂದಿದ್ದರು. ಇದೇ ನೆಪದಲ್ಲಿ ಅವನು ನಮ್ಮ ಮನೆಯಲ್ಲಿಯೇ ಊಟ ಮಾಡುತ್ತಾನೆ, ಹಾಗೂ ನಿನ್ನನ್ನು ಕೂಡ ಅವನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಇಬ್ಬರು ಅಣ್ಣ ತಂಗಿಯ ಮಾತುಗಳನ್ನು ಕೇಳಿ ನನಗೆ ಬಹಳ ಖುಷಿಯಾಯಿತು. ಅಮ್ಮ ಕೊಟ್ಟ ವಸ್ತುಗಳು ಹಾಗೂ ನನಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ನಾನು ಸಂಜೆ ಒಳಗೆ ಮಾವನ ಮನೆಗೆ ತಲುಪಿದೆ. ಬಸ್ಸು, ಟ್ಯಾಕ್ಸಿ, ಆಟೋ ಹಾಗೂ ಎಲ್ಲ ಸಾರಿಗೆ ವ್ಯವಸ್ಥೆಗಳು ಇಲ್ಲಿವೆ. ಆದರೆ ಅಲ್ಲಿಗೆ ತಲುಪಲು ಅರ್ಧ ಗಂಟೆ ಬೇಕು. ನಾಳೆ ಬೆಳಗ್ಗೆನೇ ನಿನ್ನನ್ನು ಕಂಪನಿಗೆ ಜಾಯಿನ್ ಮಾಡುತ್ತೇನೆ, ಮಾವ ಖುಷಿಯಿಂದ ಹೇಳಿದರು. ಆದರೆ ನಿಮ್ಮ ಕೆಲಸ? ನಾನು ಹಿಂಜರಿಕೆಯಿಂದ ಕೇಳಿದೆ. ಅರೆ, ಒಂದಿಸ ರಜೆ ಮಾಡಿದ್ರೆ ಏನಾಗುತ್ತೆ, ನಿನ್ನ ಕಂಪನಿನ ನೋಡಿಕೊಂಡು ಬರೋಣ, ಮಾವ ನನ್ನ ಸಮಸ್ಯೆಗೆ ಸಮಾಧಾನ ನೀಡುತ್ತಾ ಹೇಳಿದರು. ಎರಡನೇ ದಿನ ನಾನು ನನ್ನ ಮಾವನ ಕಂಪನಿಗೆ ಹೋದೆ. ಅಲ್ಲಿ ನಾನು ನನ್ನ ಕಂಪನಿಗೆ ಜಾಯಿನ್ ಆದೆ. ಸಂಜೆಯ ಸಮಯಕ್ಕೆ ನಾನು ಮನೆಗೆ ಬಂದಾಗ ಅಲ್ಲಿ ನನ್ನ ಅತ್ತೆ ನನಗೆ ಇಷ್ಟವಾದ ಅಡಿಗೆಯನ್ನು ಮಾಡಿದ್ದರು. ನಂತರ ನಾವೆಲ್ಲರೂ ಸೇರಿಕೊಂಡು ಆರಾಮವಾಗಿ ಊಟ ಮಾಡಿದೆವು. 2-3 ದಿನಗಳ ನಂತರ ಎಲ್ಲವೂ ಸಾಮಾನ್ಯವಾದ ದಿನಚರಿಯಂತೆ ಸಾಗಲು ಪ್ರಾರಂಭಿಸಿತು. ಬೆಳಗ್ಗೆ 9 ಗಂಟೆಗೆ ಎದ್ದು ಕೆಲಸಕ್ಕೆ ಹೊರಟಾಗ ನನ್ನ ಅತ್ತೆ ಏನೋ ಒಂದು ಸಣ್ಣದಾಗಿ ಟಿಫನ್ ರೆಡಿ ಮಾಡಿ ನನಗೆ ಕೊಟ್ಟು ಕಳುಹಿಸುತ್ತಿದ್ದರು.
ನಾನು ಸಂಜೆ 7 ಗಂಟೆಗೆ ಮನೆಗೆ ಬರುತ್ತಿದ್ದೆ. ಒಂದು ದಿನ ನಾನು ಹೊರಗಡೆ ಹೊರಟಾಗ ನನ್ನ ಅತ್ತೆ ಬಾತ್ರೂಮಿನಲ್ಲಿ ಸ್ನಾನ ಮಾಡುತ್ತಿದ್ದರು. ಅವರು ಬಾತ್ರೂಮಿನ ಬಾಗಿಲನ್ನು ಕೂಡ ಬಂದ್ ಮಾಡಿರಲಿಲ್ಲ. ನಾನು ಹೊರಡುವಾಗ ಅಚಾನಕ್ಕಾಗಿ ನನ್ನ ಕಣ್ಣು ಅವರ ಮೇಲೆ ಬಿದ್ದಾಗ ನನ್ನ ಕಾಲುಗಳೊಮ್ಮೆ ಮರಗಟ್ಟಿಕೊಂಡು ನಿಂತಂತೆ ಅಲ್ಲೇ ನಿಂತು ಬಿಟ್ಟವು. ಅತ್ತೆಯ ನಗ್ನ ದೇಹವನ್ನು ನೋಡಿದಾಗ ನನ್ನ ದೇಹಕ್ಕೆ ಕರೆಂಟ್ ಹೊಡೆದಂತೆ ಅನಿಸಿತು. ತಕ್ಷಣವೇ ಅತ್ತೆಯ ಕಣ್ಣು ನನ್ನ ಮೇಲೆ ಬಿದ್ದಾಗ ನಾನು ನಾಚಿಕೆಯಿಂದ ಹೊರ ನಡೆದೆ. ಆ ದಿನ ಭಾನುವಾರ. ನನಗೆ ರಜೆ ಇತ್ತು. ಆದರೆ ಮಾವ ದಿನ ಕೆಲಸಕ್ಕೆ ಹೋಗುವಂತೆ ಆ ದಿನವೂ ಹೋಗಿದ್ದರು. ನಾನು ಹೊರಗಡೆ ಸುತ್ತಾಡುವುದಕ್ಕೆ ಹೊರಟಿದ್ದೆ. ಬೆಳಿಗ್ಗೆ ನಾನು ಮನೆಯಿಂದ ಜಾಗ ಖಾಲಿ ಮಾಡಿದ್ದೆ. ನಾನು ವಾಪಸ್ ಮನೆಗೆ ಬಂದಾಗ ಮಧ್ಯಾಹ್ನದ 11 ಗಂಟೆ ಆಗಿ ಹೋಗಿತ್ತು. ಅತ್ತೆ ನನಗೋಸ್ಕರವಾಗಿ ಊಟ ರೆಡಿ ಮಾಡಿ ಇಟ್ಟಿದ್ದರು. ಅವರು ನಾನು ಬರುವುದನ್ನೇ ಕಾಯುತ್ತಿದ್ದರು. ಬಾ ಮಗ್ನೆ ಬಾ, ಬೇಗ ಊಟ ಮಾಡು. ರೌಂಡ್ ಹೊಡೆಯೋಕೆ ಆಮೇಲೆ ಹೋಗು. ಅವರು ಹೇಳಿದ್ದ ಮಾತಲ್ಲಿ ತಮಾಷೆ ಎದ್ದು ಕುಣಿಯುತ್ತಿತ್ತು. ಸರಿ, ಈಗ ಬಂದೆ ಎನ್ನುತ್ತಾ ನಾನು ಬಟ್ಟೆಯನ್ನು ಬದಲಿಸಿ ಕೈಕಾಲುಗಳನ್ನು ತೊಳೆದು ಟವೆಲ್ ಹುಡುಕಲು ಪ್ರಾರಂಭಿಸಿದೆ. ನಿನ್ನ ಎಲ್ಲಾ ಕೊಳಕು ಬಟ್ಟೆಗಳನ್ನು ತೊಳೆದು ಒಣಗಲು ಹಾಕಿದ್ದೇನೆ, ಅತ್ತೆ ಊಟ ಬಡಿಸುತ್ತಾ ಹೇಳಿದರು. ನಾನು ಊಟ ಮಾಡಲು ಕುಳಿತುಕೊಂಡಿದ್ದೆ. ಆದರೆ ನನ್ನ ಗಮನ ಅತ್ತೆಯ ಮೇಲೆ ಹೋಯಿತು. ನಾನೊಮ್ಮೆ ದಂಗಾಗಿ ಬಿಟ್ಟೆ. ಅವರು ಉಟ್ಟಿದ್ದ ಸೀರೆ ಮತ್ತು ಬ್ಲೌಸ್ನಲ್ಲಿ ನಾನು ಅವರ ಇಡೀ ದೇಹವನ್ನು ಇಣುಕಿ ಇಣುಕಿ ನೋಡುತ್ತಿದ್ದೆ. ಅವರ ಎದೆಯ ಭಾಗ ನನಗೆ ಚೆನ್ನಾಗಿ ಎದ್ದು ಕಾಣಿಸುತ್ತಿದ್ದವು. ಅವರು ಆ ಥರ ಡ್ರೆಸ್ ಮಾಡಿದ್ದಕ್ಕೆ ನಾಚಿಕೆ ಪಡುವ ಬದಲು ಅವರು ನನಗೆ ಹೇಳಿದರು, ಏನು, ಅದೇನು ಹಾಗೆ ನೋಡುತ್ತಿದ್ದೀಯಾ? ಒಂದು ವೇಳೆ ನೀನು ನೋಡುವುದೇ ಆದರೆ ಸರಿಯಾಗಿಯೇ ನೋಡು. ಈಗ ನನಗೊಂಥರ ವಿಚಿತ್ರವಾದ ಅನುಭವವಾಗಲು ಪ್ರಾರಂಭಿಸಿತು. ನಾನು ಹೇಗೋ ಅಲ್ಲಿಂದ ಊಟ ಮಾಡಿ ಎದ್ದು ಹೊರಗಡೆ ಹೊರಟು ಹೋದೆ. ನನಗೆ ಅತ್ತೆಯ ನಡವಳಿಕೆ ಅರ್ಥವಾಗುತ್ತಿರಲಿಲ್ಲ. ಆ ದಿನ ನಾನು ಬಹಳ ಲೇಟಾಗಿ ಮನೆಗೆ ಬಂದಿದ್ದೆ. ಬಹಳ ರಾತ್ರಿಯಾಗಿತ್ತು. ಆನಂತರ ನಾನು ಊಟ ಮಾಡಿ ಮಲಗಿದೆ. ಮಾರನೇ ದಿನ ಬೆಳಿಗ್ಗೆ ನಾನು ಲೇಟಾಗಿ ಎದ್ದಾಗ ಮಾವ ಅನ್ನುತ್ತಿದ್ದರು, ಅಳಿಯನಿಗೆ ಆರಾಮಿಲ್ಲವೇನು? ಬಹುಶಃ ಅವನಿಗೆ ಜ್ವರ ಬಂದಿರಬಹುದು. ನೋಡಲು ಆರೋಗ್ಯವಂತನಂತೆ ಕಾಣುತ್ತಿದ್ದಾನೆ ಅಷ್ಟೇ. ರಾತ್ರಿಯಲ್ಲಿ ಹೊರಗಡೆ ಹೋಗಿದ್ದನಲ್ಲವೇ, ಅದಕ್ಕೆ ಸುಸ್ತಾಗಿರಬಹುದು. ಇದು ಅತ್ತೆಯ ಧ್ವನಿಯಾಗಿತ್ತು. ಅಷ್ಟಕ್ಕೂ ಏನು ವಿಷಯ? ಅತ್ತೆ ಯಾಕೆ ಈ ರೀತಿಯಾಗಿ ವರ್ತಿಸುತ್ತಿದ್ದಾರೆ? ನಾನು ಅವರ ಬಗ್ಗೆ ಯೋಚಿಸುತ್ತಿದ್ದಷ್ಟು ಗೊಂದಲದಲ್ಲಿ ಬೀಳುತ್ತಿದ್ದೆ. ನಾನು ಆ ದಿನ ಆಫೀಸಿಗೆ ಹೋಗಲಿಲ್ಲ. ಮಧ್ಯಾಹ್ನ ಊಟ ಮಾಡಿದ ನಂತರ ನಾನು ಹಾಸಿಗೆ ಮೇಲೆ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದೆ. ಆ ಕ್ಷಣದಲ್ಲಿ ನನ್ನ ಅತ್ತೆಯ ದನಿ ಕೇಳಿಸಿತು. ನಾನು ಎದ್ದು ಹೋದಾಗ ಗರ ಬಡಿದಂತೆ ನಿಂತು ಬಿಟ್ಟೆ. ಆ ಸಮಯದಲ್ಲಿ ಅವರು ಸ್ನಾನ ಮಾಡಿಕೊಂಡು ಪೆಟ್ಟಿಕೋಟ್ ಹಾಕಿಕೊಳ್ಳುತ್ತಿದ್ದರು. ಆ ದಿನ ನಾನು ಅವರನ್ನು ಕದ್ದು ಮುಚ್ಚಿ ನೋಡುತ್ತಿದ್ದೆ. ಈಗ ಬಾ, ನೋಡು ಎನ್ನುತ್ತಾ ಅವರು ನನ್ನನ್ನು ಎರಡು ಕೈಗಳಿಂದ ಹಿಡಿದುಕೊಂಡು ಅವರ ಹತ್ತಿರಕ್ಕೆ ಕರೆತಂದರು.
ಅರೆ ಅತ್ತೆ, ನೀವೇನು ಮಾಡುತ್ತಿದ್ದೀರಿ ಎನ್ನುತ್ತಾ ನಾನು ಹೊರಗಡೆ ಓಡಲು ರೆಡಿಯಾಗಿದ್ದೆ. ಆದರೆ ಅತ್ತೆ ನನ್ನನ್ನು ಕೆಳಗಡೆ ಬೀಳಿಸಿದರು. ಹಾಗೂ ಅವರು ನನ್ನನ್ನು ಎತ್ತಿಕೊಂಡು ಜೋರಾಗಿ ತಬ್ಬಿಕೊಂಡರು. ಅವರ ಸ್ಪರ್ಶ ಹೇಗಿತ್ತು ಎಂದರೆ ಅದು ನನ್ನ ಶರೀರಕ್ಕೊಮ್ಮೆ ಕರೆಂಟ್ ಹೊಡೆದಂತೆ ಅನಿಸಿತು. ಹಾಗೆಯೇ ನಾನು ಕೂಡ ಅತ್ತೆಯನ್ನು ನನ್ನ ಎರಡು ಕೈಗಳಿಂದ ಒತ್ತಿ ಹಿಡಿದು ತಬ್ಬಿಕೊಂಡೆ. ನಿಧಾನ ನಿಧಾನವಾಗಿ ನಾವಿಬ್ಬರೂ ಒಬ್ಬರಲ್ಲೊಬ್ಬರು ಬೆಸೆದುಕೊಂಡೆವು. ಕೆಲವೇ ಸಮಯಗಳಲ್ಲಿ ಅತ್ತೆ ಹಾಗೂ ಅಳಿಯನ ಸಂಬಂಧವೆಲ್ಲ ಹಾಳಾಗಿ ಹೋಯಿತು. ಆ ದಿನ ನಾನು ಮೊದಲ ಬಾರಿಗೆ ಒಂದು ಹೆಂಗಸಿನ ಸಂಗವನ್ನು ಮಾಡಿದ್ದೆ. ನನಗೆ ತುಂಬಾ ನಾಚಿಕೆಯಾಗಿತ್ತು. ಆದರೆ ಅತ್ತೆ ನನ್ನ ಈ ಸಂಕಟವನ್ನು ಕೇವಲ ಒಂದೇ ಒಂದು ಚಿಟಿಕೆ ಹೊಡೆಯುವಷ್ಟರಲ್ಲಿ ಸರಿ ಮಾಡಿದಳು. ನೋಡು ಹುಡುಗ, ನನಗೊಂದು ಮಗು ಬೇಕು. ಅದನ್ನು ನಿನ್ನ ಮಾವನಿಗಂತೂ ಕೊಡಲು ಸಾಧ್ಯವಿಲ್ಲ. ಆದರೆ ನೀನು ನನಗೆ ಕೊಡಬಹುದು. ಆದರೆ ಹೀಗೆ ಮಾಡುವುದು ತಪ್ಪಲ್ಲವೇ ಅತ್ತೆ? ನಾನು ಹಾಗಂದಾಗ ಅವರು ಹೇಳಿದರು, ನನಗೆ ಮುಂದೆ ನಮ್ಮನ್ನು ನೋಡಿಕೊಳ್ಳಲು, ನಮ್ಮ ಮನೆಯನ್ನು ನಡೆಸಲು ನನಗೆ ಒಬ್ಬ ಪುತ್ರನ ಅವಶ್ಯಕತೆ ಇದೆ. ನಿನ್ನ ಮಾವ ಕೇವಲ ಹೊಟ್ಟೆಗೆ ಊಟ, ಬಟ್ಟೆ, ಮನೆ ಅಷ್ಟು ಬಿಟ್ಟರೆ ಇನ್ನೇನನ್ನು ಕೊಟ್ಟಿಲ್ಲ. ಇದರ ಹೊರತಾಗಿಯೂ ಅವರು ನನಗೆ ಕೆಲವೊಂದನ್ನು ಕೊಡಬೇಕಿತ್ತಲ್ಲವೇ? ಆದರೆ ಅವರಿಗೆ ಅದು ಸಾಧ್ಯವಾಗಲಿಲ್ಲ. ಅವರ ಬದಲಾಗಿ ನೀನು ನನಗೆ ಕೊಡುವೆ. ಹೀಗೆ ಹೇಳಿದ ತಕ್ಷಣ ಅತ್ತೆ ನನ್ನನ್ನು ಹೊರಗಡೆ ಕಳುಹಿಸಿದರು. ಅದರ ನಂತರ ಅವರಿಗೆ ಅವಕಾಶ ಸಿಕ್ಕಾಗಲೆಲ್ಲ ಅವರು ನನ್ನ ಜೊತೆಗೆ ಸೇರಿ ತಮ್ಮ ಕೆಲಸವನ್ನು ಸಾಧಿಸಿಕೊಂಡರು. ಸಿಂಪಲ್ಲಾಗಿ ಹೇಳುವುದಾದರೆ ಅವರು ನನ್ನನ್ನು ಉಪಯೋಗಿಸಿಕೊಳ್ಳುತ್ತಿದ್ದರು. ಮಾವ ಸುಮ್ಮನಿದ್ದರೋ ಅಥವಾ ಇದೆಲ್ಲ ಗೊತ್ತಿದ್ದರೂ ಬೇಕಂತಲೇ ಹೀಗೆ ಮಾಡುತ್ತಿದ್ದರೋ ಹೇಳುವುದು ಕಷ್ಟ. ಆದರೆ ಪರಿಸ್ಥಿತಿಗಳು ಅವರನ್ನು ಒಬ್ಬ ಮಗಳ ತಂದೆಯನ್ನಾಗಿ ಮಾಡಿತು. ನಮ್ಮ ಅತ್ತೆಗೆ ಮಗು ಹುಟ್ಟಿದ ನಂತರ ಅವರು ನನ್ನನ್ನು ದೂರ ಇಡಲು ಪ್ರಾರಂಭಿಸಿದರು. ನಾನು ಅವರ ಈ ವ್ಯವಹಾರದಿಂದ ಬಹಳ ಆಶ್ಚರ್ಯಗೊಂಡಿದ್ದೆ. ನನಗೆ ಅರ್ಥವೇ ಆಗುತ್ತಿರಲಿಲ್ಲ, ಇದ್ದಕ್ಕಿದ್ದಂತೆ ಅವರು ನನ್ನನ್ನು ಏಕೆ ದೂರವಿಡಲು ಪ್ರಾರಂಭಿಸುತ್ತಿದ್ದಾರೆ. ಇದರ ಮಧ್ಯದಲ್ಲಿ ನನ್ನ ಕೆಲಸ ಬೇರೆ ಪಟ್ಟಣಕ್ಕೆ ವರ್ಗಾವಣೆ ಆಯಿತು. ನಾನು ಅಲ್ಲೇ ಒಂದು ಕೋಣೆಯನ್ನು ತೆಗೆದುಕೊಂಡು ಇರಲು ಪ್ರಾರಂಭಿಸಿದೆ. ಆನಂತರ ನನಗೆ ಅತ್ತೆಯ ಮನೆಗೆ ಬರುವುದಕ್ಕೆ ಅವರ ಮೇಲೆ ದ್ವೇಷ ಹುಟ್ಟಿಕೊಳ್ಳಲು ಪ್ರಾರಂಭವಾಯಿತು. ಸ್ವಲ್ಪ ದಿನಗಳ ನಂತರ ನಮ್ಮ ಅತ್ತೆ ಸಾಮಾನ್ಯವಾಗಿ ಇರಲು ಪ್ರಾರಂಭಿಸಿದ್ದರು. ಮೊದಲಿಗೆ ಇದ್ದ ಹಾಗೆಯೇ ಖುಷಿಯಾಗಿ ಬಿಂದಾಸಾಗಿ ಇರುತ್ತಿದ್ದರು. ಒಂದು ದಿನ ನಾನು ನನ್ನ ಮನೆಗೆ ಬಂದಿದ್ದೆ. ಆ ದಿನ ಅತ್ತೆ ಇದ್ದಕ್ಕಿದ್ದಂತೆ ನನ್ನ ಅಮ್ಮನಿಗೆ ಫೋನ್ ಮಾಡಿದರು. ಅತ್ತೆ ನನ್ನ ಬಗ್ಗೆ ಕೇಳಿದಾಗ ನನ್ನ ಅಮ್ಮ ತಕ್ಷಣವೇ ನನಗೆ ಮಾತಾಡಲು ಫೋನ್ ಕೊಟ್ಟರು. ಹಾ ಅತ್ತೆ ನಮಸ್ಕಾರ, ಹೇಗಿದ್ದೀರಿ? ನಾನು ಅವರ ಬಳಿ ಹೀಗೆ ಕೇಳಿದಾಗ, ಎಲಾ ನನ್ನ ಮಗನೇ, ನನ್ನನ್ನು ಮರೆತೇ ಬಿಟ್ಟಿಯಲ್ಲ ನೀನು. ಮತ್ತೆ ಮಗಳು ಹೇಗಿದ್ದಾಳೆ ಎಂದು ನಾನು ಮತ್ತೆ ಅವರ ಬಳಿ ಕೇಳಿದಾಗ ಆಗ ಅತ್ತೆ ಹೇಳಿದಳು, ಓಹ್, ಅವಳಾ?
ಮಗಳಂತೂ ಬಿಂದಾಸ್ ಆಗಿದ್ದಾಳೆ. ನೀನು ಮತ್ತೆ ಬಂದಾಗ ಅವಳನ್ನು ನೋಡಿಕೊಂಡೇ ಹೋಗಬೇಕು. ಅವಳು ಯಾರ ಮಗಳೆಂದು ನಿನಗೆ ಗೊತ್ತಲ್ಲ ಎಂದು ಅತ್ತೆ ಹೇಳಿದಾಗ ನಾನು ಹೂಂ ಎನ್ನುತ್ತಾ ಫೋನ್ ಕಟ್ ಮಾಡಿದೆ. ಇತ್ತ ಕಡೆ ನನ್ನ ಅಮ್ಮ ನನ್ನ ಅತ್ತೆಯನ್ನು ಸಿಕ್ಕಾಪಟ್ಟೆ ಹೊಗಳುತ್ತಿದ್ದಳು. ಆದರೆ ನಾನು ಅವರ ಮನೆ ಇದ್ದಾಗಿನ ಅವರು ಮಾಡಿದ ಎಲ್ಲಾ ಘಟನೆಗಳು ನನಗೆ ನೆನಪಿಗೆ ಬರುತ್ತಿತ್ತು. ಅವರು ನನ್ನನ್ನು ಬಹಳ ಚೆನ್ನಾಗಿ ಉಪಯೋಗಿಸಿಕೊಂಡು ನಂತರ ನನ್ನನ್ನು ಕಸದ ಬುಟ್ಟಿಗೆ ಎಸೆದ ಹಾಗೆ ಬಿಸಾಡಿದ್ದರು. ಆ ಹೆಂಗಸಿನ ಒಳಗಿನ ರೂಪ ನನ್ನನ್ನು ಒಳಗಿಂದ ಒಳಗೆ ಪೀಡಿಸುತ್ತಿತ್ತು. ಅವರಿಗೆ ಒಂದು ವೇಳೆ ಮಗು ಬೇಕಾಗಿದ್ದರೆ ಅವರು ಯಾವುದಾದರೂ ಒಂದು ಮಗುವನ್ನು ದತ್ತು ಪಡೆದುಕೊಳ್ಳಬಹುದಿತ್ತು. ಆದರೆ ಇದರ ಮುಂದೆ ನನಗೆ ಏನನ್ನೂ ಯೋಚಿಸಲು ಸಾಧ್ಯವಾಗಲಿಲ್ಲ. ಆಗ ನನ್ನ ಅಮ್ಮ ನನಗೆ ಚಹಾವನ್ನು ತಂದುಕೊಟ್ಟರು. ನಾನು ಚಹಾ ಕುಡಿಯತೊಡಗಿದೆ. ಆದರೆ ನನ್ನ ಗಮನ ಪೂರ್ತಿಯಾಗಿ ನನ್ನ ಅತ್ತೆಯ ಅಸಹ್ಯವಾದ ಕೆಲಸದ ಮೇಲೆಯೇ ಯೋಚಿಸುತ್ತಿತ್ತು. ನನಗೆ ಚಹಾದ ರುಚಿ ಸ್ವಾದಿಷ್ಟಕರ ಎನಿಸಲಿಲ್ಲ. ನಾನು ಅತ್ತೆಯ ಬಗ್ಗೆ ಯೋಚಿಸಿ ಯೋಚಿಸಿ ಅವಳ ಮೇಲೆ ನನಗೆ ಸಿಟ್ಟು ಹೆಚ್ಚಾಗಲು ಪ್ರಾರಂಭಿಸಿತ್ತು. ಇಷ್ಟೇ ಗೆಳೆಯರೇ, ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.